ಅಭಿಮಾನಿಗಳಿಗೆ ಸರ್ಪ್ರೈಸ್ ಕೊಟ್ಟ ಪವಿತ್ರ ಗೌಡರವರು. ಸ್ಟ್ರೋನಿ ಬ್ರೂಕ್ ಸಫಾರಿಗೆ ಭೇಟಿ ಕೊಟ್ಟ ಪವಿತ್ರ ಗೌಡರವರು RR nagar ದಲ್ಲಿ ಇರುವ ಈಗೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುತ್ತಾರೆ ಪವಿತ್ರ ಗೌಡರವರು. ಇದೀಗ ಪವಿತ್ರ ಗೌಡರವರು ಅದರ ಮತ್ತೊಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಹೌದು, ಪವಿತ್ರ ಗೌಡರವರು ಸ್ಟ್ರೋನಿ ಬುಕ್ ಡಿ ಸ ಡಿ ದರ್ಶನ್ ಅವರ Safari ಭೇಟಿ ನೀಡಿದ್ದಾರೆ. ಈ ವಿಡಿಯೋ ಪ್ರದೀಪ್ ಎನ್ನುವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿಕೊಂಡಿದ್ದಾರೆ. ಹಾಗೂ ಪವಿತ್ರ ಗೌಡರವರನ್ನು ಅಕ್ಕ ನೀನು ಯಾವಾಗಲೂ ಸಂತೋಷವಾಗಲೇ ಸಂತೋಷವಾಗಿ ಇರಬೇಕು ಎಂದು ಬಯಸುತ್ತೇನೆ ಎಂದು ಬರೆದುಕೊಂಡಿದ್ದಾರೆ. ಭಾರತದ ಸ್ಟ್ರೀಮ್ ರೆಸ್ಟೋರೆಂಟ್ RR nagar ದಲ್ಲಿ ಇರುವ ಅದಕ್ಕೆ ಸ್ಟ್ರೋನಿ ಬುಕ್ ಎಂದು ಹೆಸರಿಡಲಾಗಿದೆ. ಇದರ ವಿಶೇಷತೆ ಏನೆಂದರೆ ಅದರಲ್ಲಿ ಖುದ್ದು ದರ್ಶನ್ ರವರೇ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಪ್ರಾಣಿ ಪಕ್ಷಿಗಳನ್ನು ಫೋಟೋವನ್ನು ಫ್ರೇಮ್ಗಳನ್ನಾಗಿ ಅಡವ ಅಳವಡಿಸಲಾಗಿದೆ. ಆದುದರಿಂದ ಅವರು ಆಗಾಗ ಅಲ್ಲಿ ಹೋಗುತ್ತಲೇ ಇರುತ್ತಾರೆ. ಈ ರೆಸ್ಟೋರೆಂಟ್ನಲ್ಲಿ ಆನೆ, ಚಿರತೆ, ಹಲವಾರು ಪ್ರಾಣಿ ಪಕ್ಷಿಗಳನ್ನು ಫೋಟೋಗಳನ್ನು ದರ್ಶ್ ಖುದ್ದು ದರ್ಶನ್ ರವರೇ ಕ್ಲಿಕ್ಕಿಸಿದ್ದಾರೆ. ದರ್ಶನ್ ರವರು ಅವರ ಅಭಿಮಾನಿಗಳ ಗಮನ ಸೆಳೆಯುವುದಕ್ಕಾಗಿ ಓನರ್ ರವರು ಮಾಲೀಕರವರು ಈ ಈ ಐಡಿಯಾವನ್ನು ಮಾಡಿದ್ದಾರೆ ಎಂದು ಹೇಳಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪವಿತ್ರ ಗೌಡರವರು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವುದರಿಂದ ಅವರು RR nagar ದಲ್ಲಿ ಇರುವುದರಿಂದ ಆಗಾಗ ಹೋಗಿ ಬರುತ್ತಲೇ ಇರುತ್ತಾರೆ. ಇದನ್ನು ಕಂಡ ಅಭಿಮಾನಿಗಳು DBoos ಸಫಾರಿಗೆ ಹೋದ ಅಕ್ಕ ನೀನು ಯಾವಾಗಲೂ ಚೆನ್ನಾಗಿರಬೇಕೆಂದು ಹೇಳಿದ್ದಾರೆ. ಆದರೆ ಇದನ್ನೆಲ್ಲ ಕಂಡ ವಿಜಯಲಕ್ಷ್ಮಿ ದರ್ಶನ್ ರವರು ಕೋಪಗೊಂಡಿದ್ದಾರೆ. ಆಗಾಗ ಏನಾದರೂ ಒಂದು ಮಾಡುತ್ತಲೇ ಇರುತ್ತಾರೆ ಎಂದು ಹೇಳಿದ್ದಾರೆ. DBoos ಫ್ಯಾನ್ಸ್ ಯಾರಿದ್ದೀರಾ ಪವಿತ್ರ ಗೌಡರ ಬಗ್ಗೆ?